ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೆಯಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೆಯಲ್ಲ. ನಾನು ನನ್ನದು ಎನ್ನುತ್ತಿಗೆಲ್ಲ, ನಾನು ನನ್ನದು ಎನ್ನುತ್ತಿಗೆಲ್ಲ, ನೀ ಹೋಗುವುದೇ ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೆಯಲ್ಲ. ನಾನು ನನ್ನದು ಎನ್ನುತ್ತಿಗೆಲ್ಲ, ನಾನು ನನ್ನದು ಎನ್ನುತ್ತಿಗೆಲ್ಲ, ನೀ ಹೋಗುವುದೇ ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೆಯಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೆ.
ತಮ್ಮ ಆಯ್ಕೆ ಆಗಿದೆ ತಮ್ಮ, ಸೆಲೆಕ್ಟೆಡ್. ನಮಸ್ಕಾರ.
ನಮಸ್ಕಾರ ಅಕ್ಕ.
ಯಾರ ಹೊಲ ಯಾರ ಮನಿ, ಎಂತ ತತ್ವಪದದ ಜೊತೆ ವೇದಿಕೆ ಮೇಲೆ ಬಂದಿದ್ದೀರಾ? ತಮ್ಮ ಹೆಸರು?
ಕಾರಟಗಿಂದ ಬಂದಿದ್ದೆ. ನನ್ನ ಹೆಸರು ದ್ಯಾಮೇಶ್.
ಸಂಗೀತ ಕಲಿತಿದ್ದೀರಾ?
ಇಲ್ಲ ಅಕ್ಕ.
ಯಾರು ಬಂದಿಲ್ಲ ನಿಮ್ಮ ಜೊತೆ?
ಇಲ್ಲ, ಅಪ್ಪ ಅಮ್ಮ ಇಲ್ಲ ಅಕ್ಕ.
ಯಾಕೆ? ಓ, ಅಪ್ಪ ಅಮ್ಮ ಇಲ್ಲ. ಏನಾಯ್ತು ಅಂತ ಕೇಳ್ಬೋದಾ?
ಅಪ್ಪ ಕಾಮಣಿ ಬಂದು ತೆಲಿಗೇರಿ ಡೆತ್ ಆದ್ರಕ್ಕ. ತಾಯಿ ಎರಡು ಮಕ್ಕಳು ಹಡದ್ರಕ್ಕ. ಅವರು ಎರಡು ಮಕ್ಳು ಹಡದ್ಮ್ಯಾಗ ಅವರು ಒಂದೊಂದೇ ಡೆತ್ ಆಗಿ ಹೋದ್ರಕ್ಕ. ನನ್ನ ಹಡದ್ಮೇಲೆ ಹೊಲಿಗೆ ಹಾಕಿದ್ರಕ್ಕ. ಪೇಣಿ ಇವೆಲ್ಲ ಏನೋ ತಿಂದ್ಬಿಟ್ಟು ಆಮೇಲೆ ಅದು ಹೊಲಿಗೆ ಹಾಕಿದ್ದು ಬಿಚ್ಚೋಗ್ಬಿಡ್ತಕ್ಕ.
ಮತ್ತೆ ನೀವು ಹೆಂಗೆ ಬೆಳೆದ್ರಿ? ಯಾರು ನಿಮ್ಮನ್ನ ಬೆಳೆಸಿದ್ರು?
ನಮ್ಮ ಅಜ್ಜಿ ಬೆಳೆಸಿದ್ರಕ್ಕ.
ಎಷ್ಟು ವಯಸ್ಸು ನಿಮಗೆ ದ್ಯಾಮೇಶ್?
ಈಗ 24 ಅಕ್ಕ.
ಎಷ್ಟು ವಯಸ್ಸಿನವರೆಗೂ ಅಜ್ಜಿ ನಿಮ್ಮನ್ನ ಬೆಳೆಸಿದ್ರು?
ಒಂದು 12 ವರ್ಷ ಅವ್ರಿಗೆ ಬೆಳೆಸಿದ್ರಕ್ಕ. ಈಗ ಇದ್ದಾರಕ್ಕ, ಹಂಗೆ ಚೌಪನ ಮಾಡ್ಕೊಂಡು ಹೋಗ್ತಾ ಇದ್ದಾರಕ್ಕ. ಬೆಳಗ್ಗೆ ಒಂದು ಒಪ್ಪತ್ತು ಊಟ ಇರಂಗಿಲ್ಲಕ್ಕ. ಅದು ಅಮ್ಮ ನಮ್ಮ ಅಜ್ಜಿ ಬದ್ಲರ್ ಮನೆಗೆ ಇಸ್ಕೊಂಬಂದು ನಮ್ಗೆ ಊಟ ಕೊಡ್ತಾರಕ್ಕ.
ಅಪ್ಪ ಅಮ್ಮನ ಯಾವತ್ತು ನೋಡೇ ಇಲ್ವಾ ನೀವು? ಅಲ್ಲ, sorry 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 sorry. ನೀವೇನು ಮಾಡ್ಕೊಂಡಿದ್ದೀರಾ? ನಿಮ್ಮ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ?
ಹೂವಿನ ವ್ಯಾಪಾರ ಮಾಡ್ತೀನಕ್ಕ.
ನೀವೇ ಹೂವನ್ನ ಹೆಣೆದು
ಹಾಂ, ಇಲ್ಲ, ಕಟ್ಟ ಕೊಡ್ತೀವಕ್ಕ. ಕಟ್ಟ ಕೊಟ್ಟು ಬೆಳಗ್ಗೆ 5 ಗಂಟೆಗೆದ್ದು ವ್ಯಾಪಾರಕ್ಕೆ ಹೋಗ್ತೀವಕ್ಕ.
ಜೀವನಕ್ಕಾಗೋಷ್ಟು ಸಂಪಾದಿಸ್ತಿದ್ದೀರಾ?
200 ರೂಪಾಯಿ ಉಳಿತದಕ್ಕ ಲಾಭ. ಅದು ಮತ್ತು ನಮ್ಮ ಬಟ್ಟೆ ಖರ್ಚು, ಆಮೇಲೆ ನಮಗೆ ಊಟ ಎಲ್ಲ ಇದು ಮಾಡಬೇಕಲ್ಲಕ್ಕ.
ವೇಪಿ ಸರ್, ನಿಮ್ಗೆ ಏನಾದರೂ ಮಾತಾಡಬೇಕು ಅಂತ ಅನ್ಸಿದ್ರೆ ಪ್ಲೀಸ್ ಮಾತಾಡಿ.
ಜೂರಿ, ನೀವು ಎಲ್ಲರೂ ಬಂದ್ರೆ ಚೆನ್ನಾಗಿರುತ್ತೆ. ಯಾಕೆ ಗೊತ್ತಾ? We will just see you have a big family from today ಅಂತ.
ಎಸ್.
ಓಕೆ ದ್ಯಾಮೇಶ್, ನಿನ್ ದೊಡ್ಡಣ್ಣ ನಿನಗೆ ಮೆಡ್ಲಾಕ್ತಾವ್ರೆ.
ಇನ್ನಿಬ್ರು ಅಣ್ಣಂದ್ರು ನಿನ್ ಜೊತೆ ಇದ್ದಾರೆ, ನಿನ್ನ ಅಕ್ಕ ನಿನ್ ಜೊತೆ ಇದ್ದಾರೆ. ನೀನು ಯಾರು ಇಲ್ಲ ಅಂತ ಹೇಳಿದೀಯಾ, ನಾವು ಆ ಕಥೆನ ಜಾಸ್ತಿ ಎಳೆಯಲ್ಲ. ಆದರೆ ನಿನಗೆ ಸರಿಗಮಪಲ್ಲಿ ನೀನು ಎಷ್ಟು ತಿಂಗಳಿರ್ತೀಯೋ ಅಷ್ಟು ತಿಂಗಳು ನಿನಗೊಂದು ದೊಡ್ಡ ಪರಿವಾರ ಇಲ್ಲಿದೆ. ನಾವು ನಾಲ್ಕು ಜನ ಅಷ್ಟೇ ಅಲ್ಲ, ಇನ್ನೊಂದು ದೊಡ್ಡ ಪರಿವಾರ ಬರುತ್ತೆ ನೋಡಿ ಈಗ, ಜೂರಿ ಅನ್ನೋ ಪರಿವಾರ.
ಏ ನಮ್ಮ ಚೂರಿ
Thank you so much.
ಅಲ್ಲಿ ನೋಡಿ ಎಲ್ರು, ಇದೆಲ್ಲ this is your family.
ಫ್ಯಾಮಿಲಿ. ಏ ದ್ಯಾಮೇಶ್, ಏ ಯಾಕ ಬಾ, ಒಂಚೂರು ನೀರು ಕೊಡಿ ಅವನ್ಗೆ. ಏ ತಂದೆ ಪ್ಲೀಸ್ ಬೇಡ.
ಅಕ್ಕನಾಗಿ ಸಿಕ್ಕಿ ಅಕ್ಕ ನೀನು, ನನಗೆ ಎಲ್ಲರೂ ಫ್ಯಾಮ್ಲಿ ಸಿಕ್ಕರು, ತುಂಬ ಖುಷಿ ಐತೆ. ಮೊದಲೇ ಒಂದು ಜೀ ಕನ್ನಡ ತಂಡಕ್ಕೆ ದೊಡ್ಡ ನಮಸ್ಕಾರ. ಈ ಜೀ ಕನ್ನಡಕ್ಕೆ ನಾನು ಋಣಿಯಾಗಿರ್ತೀನಿ ಸರ್.
ದ್ಯಾಮೇಶ್, ಅವ್ನು ಮಾತಾಡ್ಬೇಕಾದ್ರೆ ಹೇಳ್ದ ಅವರ ತಂದೆ ತಾಯಿನ ಅವ್ನು ನೋಡಿಲ್ಲ ಅಂತ ಹೇಳಿ. ಇವತ್ತು VP sir ಹೇಳ್ದಂಗೆ ಇಲ್ಲಿರುವಂತ ಅಷ್ಟೂ ಜನ ಅವನ ಫ್ಯಾಮಿಲಿ. ದ್ಯಾಮೇಶ್ ಜೀವನದ ಮೊದಲ ಫ್ಯಾಮಿಲಿ ಫೋಟೋನ ನಾವು ಕೊಡೋಣ.
ದ್ಯಾಮೇಶ್ ಪರಿವಾರ ಸಮೇತನಾಗಿ ಈ ಫೋಟೋ ತಗೋತಾ ಇದೀಯಾ? ಹಾ?
ಆಯಿತು ಗುರುಗಳೇ,
ದ್ಯಾಮೇಶ್, ಇದು ನಿನ್ ಫ್ಯಾಮಿಲಿ, ಕರ್ನಾಟಕದ ಕುಟುಂಬ, ಇದು ದ್ಯಾಮೇಶ್ನ ಕುಟುಂಬ.
thank you.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.